ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ಒಬ್ಬ ಕಾನೂನು ಸಲಹೆಗಾರರಾಗಿ, ಒಬ್ಬ ಹಿರಿಯ ಶಿಕ್ಷಣ ತಜ್ಞರಾಗಿ, ಇವತ್ತೇನು ನೈಋತ್ಯ ಪದವೀಧರ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿರುವಂತ ಮಾನ್ಯ ಶ್ರೀ ಎಸ್ ಪಿ ದಿನೇಶ್ ಸರ್ ಅವರನ್ನ ಬೆಂಬಲಿಸಿ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಸಂಪೂರ್ಣವಾಗಿ ಬೆಂಬಲವನ್ನು ನೀಡ್ತಾ ಇದೆ. ತಮಗೆಲ್ಲ ಗೊತ್ತಿರ್ಬೋದು, ಕಳೆದ ಎರಡ್ ಸಾವಿರದ ಹತ್ತು ಹನ್ನೊಂದರಿಂದ ಗದಗದಿಂದ ಧಾರವಾಡದವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಅಂದಿನ ಉನ್ನತ ಶಿಕ್ಷಣ ಸಚಿವರಾಗಿರುವಂತಹ ಸಿ ಟಿ ರವಿ ಸರ್ ಅವರು ಆ ನಮ್ಮ ಹೋರಾಟವನ್ನು ನೋಡಿ ವೇತನ ಹೆಚ್ಚಳ ಮಾಡ್ತೀನಿ ಎಂದು ಅವತ್ತು ಕೂಡ ಆ ಹೋರಾಟಕ್ಕೆ ಅಲ್ಪ ಫಲ ಸಿಕ್ತು. ತದ ಯಡಿಯೂರಪ್ಪನವರು ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ಉಪಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಮತ್ತು ಹಣಕಾಸು ಸಚಿವರು ಕೂಡ ಅವರೇ. ಆ ಒಂದು ಸಂದರ್ಭದಲ್ಲಿ ಎಲ್ಲ ತಾಲೂಕುಗಳಿಗೆ ಒಂದೊಂದು ಪ್ರಥಮ ದರ್ಜೆ ಕಾಲೇಜುಗಳನ್ನ ಪ್ರಾರಂಭ ಮಾಡಿದ್ರು. ಅವರಿಗೆ ನಾನು ನಮ್ಮೆಲ್ಲ ಇವತ್ತು ಸೇವೆ ಸಲ್ಲಿಸ್ತಿರುವಂತ ಎಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ಅವರಿಗೆ ಅಭಿನಂದಿಸ್ತೇನೆ. ಪ್ರಣಾಳಿಕೆಯ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯ ಆ, ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಪರಮೇಶ್ವರ್ ಅವರು, ಅದರ ಸದಸ್ಯರಾಗಿರುವಂತಹ ರಾಣೆಬೆನ್ನೂರಿನ ಕುಬೇರಪ್ಪನವರು ಆ ಪ್ರಣಾಳಿಕೆಯಲ್ಲಿ ಸೇರಿಸಲಿಕ್ಕೆ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಜೊತೆಗೆ ಇದಾದ ನಂತರ ಸಿದ್ದರಾಮಯ್ಯವರು ನಮ್ಮ ಸರ್ಕಾರಕ್ಕೆ ಬಂದಾಗ ಕೊಡ್ ಏನು ಈ ಒಳ್ಳೇದ್ ಮಾಡ್ತೀವಿ ಅಂತ ಹೇಳಿದ್ರು ಮತ್ತು ಜೊತೆಗೆ ನಮ್ಮ ಪರವಾಗಿ ಅಂದು ಹೋರಾಟವನ್ನು ಮಾಡಿದ್ದಾರೆ. ಅವರ ಹೋರಾಟದ ಫಲವಾಗಿ ಮತ್ತು ಅಶ್ವಥ್ ನಾರಾಯಣ ಅವರು ಮತ್ತು ಅಂದಿನ ಸರ್ಕಾರ ನಮ್ಗೆ ಸ್ಪಂದಿಸಿ ಏನೋ ಗೌರವಯುತವಾಗಿ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷದವರು ನಾವು ಅಭಿನಂದಿಸ್ತೇವೆ. ನಲವತ್ತೈದು ದಿನಗಳ ವರೆಗೆ ಇಡೀ ರಾಜ್ಯಾದ್ಯಂತ ತರಗತಿ ಬಹಿಷ್ಕಾರ ಮಾಡಿ ಹೋರಾಟವನ್ನ ಮಾಡಿದ್ರು. ಕಾನೂನಾತ್ಮಕವಾಗಿ, ಸಂಘಟನಾತ್ಮಕವಾಗಿ ಪ್ರಬಲವಾದಂತಹ ಒಂದು ಶಕ್ತಿಯನ್ನು ಕೊಟ್ಟು ನಮ್ಮ ಸಂಘಟನೆಗೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ನಲವತ್ತೈದು ದಿನಗಳವರೆಗೆ ಹೋರಾಟವನ್ನು ಮಾಡಿದ ಸಂದರ್ಭದಲ್ಲಿ ಅನೇಕರು ಫಲ ಬಂದಾಗ ಎಲ್ಲರೂ ಕಷ್ಟಪಟ್ಟಾಗ ಫಲ ಬಂದಾಗ ಎಲ್ಲರೂ ಕೂಡ ಉಣ್ಲಿಕ್ಕೆ ಬರ್ತಿರ್ತಾರೆ. ಈ ಸಂಘದ ಹೆಸರಿನಲ್ಲಿ, ಅತಿಥಿ ಉಪನ್ಯಾಸಕರ ಹೆಸರಿನಲ್ಲಿ ಬಹಳಷ್ಟು ಜನ ನಾನ್ ಮಾಡದೆ ನಾನ್ ಮಾಡದೆ ಅಂತ ಹೇಳಿ ಬಿಂಬಿಸ್ಕೊತಾರೆ. ನಾನು ವಿಶೇಷವಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೆ, ಮಾನ್ಯ ಯಡಿಯೂರಪ್ಪ ಸರ್ ಅವರಿಗೆ, ಕುಮಾರಸ್ವಾಮಿ ಸರ್ ಅವರಿಗೆ, ಅಶ್ವಥ್ ನಾರಾಯಣ್ ಸರ್ ಅವರಿಗೆ ಮತ್ತು ವಿಧಾನ ಪರಿಷತ್ತಿನ ಕೆಲವು ಸದಸ್ಯರುಗಳಿಗೆ ನಮ್ಮ ಪರವಾಗಿ ಧ್ವನಿ ಎತ್ತಿದ್ದಾರೆ.
ಸರ್ ನೋಡಿ ಸರ್.
ಈ ಕರೋನಾ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರ ಸಂಘ ನಿರಂತರವಾಗಿ ಹೋರಾಟವನ್ನು ಮಾಡಿ ಬಸವರಾಜ್ ಹೊರಟ್ಟಿ ಸರ್ ಅವರು, ಪುಟ್ಟಣ್ಣ ಸರ್ ಅವರು ನಮ್ಮ ಬೆನ್ನೆಲುಬಾಗಿ ನಿಂತು, ಅದರ ಜೊತೆಗೆ ನಮ್ಮ ದಿನೇಶ್ ಸರ್ ಅವರು ಪ್ರಚಾರ ಪ್ರಿಯರಲ್ಲ, ಹಿಂದೆ ನಿಂತು ನಮಗೆ ಮಾರ್ಗದರ್ಶನ ಮಾಡ್ತಾರೆ.
ಸರ್, ಪ್ರೆಸ್ ಮೀಟ್ ನಡೀತಾ ಇದೆ, ಮೀಟಿಂಗ್. ಈಗ
ಎಂದೂ ಕೂಡ ಅವರು ಪ್ರೇಕ್ಷಕ ಬಂದವರಲ್ಲ.
ಲೇಟ್ ಆಗುತ್ತೆ.
ನಮ್ಮ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರ ಸಂಘ ಸಂಪೂರ್ಣವಾಗಿ ತಾವೆಲ್ಲ ಗಮನಿಸಿರ್ಬೋದು, ನಲವತ್ತೈದು ದಿನಗಳನ್ನ ಹೋರಾಟವನ್ನು ಮಾಡಿದ ಸಂದರ್ಭ ಯಾರು ಕೂಡ ನಮ್ಮ ಹೋರಾಟದಲ್ಲಿ ಭಾಗಿಯಾಗಲಿಲ್ಲ, ಪಾದಯಾತ್ರೆಯಲ್ಲಿ ಭಾಗಿಯಾಗಲಿಲ್ಲ. ಈ ಪಾಠ ಮಾಡೋದು ಪಾಠ ಮಾಡೋದು ಸಂಘಟನೆ ಹೊಡಿತಕ್ಕಂಥ ಕೆಲಸ ಪಾಠ ಮಾಡ್ತಕ್ಕಂಥವ್ರು ಇವತ್ತು ಎಲ್ಲರೂ ಫಲ ತಗೋತಾ ಇದ್ದಾರೆ. ಸುಮಾರು ಫ್ರೀಡಂ ಪಾರ್ಕ್ ನಲ್ಲಿ ಮೂರು ದಿನ ಕೂತ್ಕೊಂಡ್ವಿ, ಹನ್ನೊಂದುವರೆ ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ನಿಮಗೆ ದಾಖಲೆ ಸಮೇತ ಕೊಡ್ತೇನೆ. ಇದು ಎಕ್ಸ್ಟ್ರಾ ಕ್ಲಾಸ್ ಅನ್ನು ಹಾಕಿ ನಾವು ಪಾಠವನ್ನು ಪ್ರವಚನ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ಈ ಒಂದು ಅತಿಥಿ ಉಪನ್ಯಾಸಕರ ಹೆಸರಿನಲ್ಲಿ ದಿಕ್ ತಪ್ಪತಕ್ಕಂಥ ಕೆಲಸಗಳು, ಹೇಳಿಕೆಗಳನ್ನು ನಾನು ಆ, ಇದನ್ನ ಖಂಡಿಸ್ತೇವೆ. ಸಂಪೂರ್ಣವಾಗಿ ಸನ್ಮಾನ್ಯ ಶ್ರೀ ನಮ್ಮ ಸಂಘದ ಒಬ್ಬ ಕಾನೂನು ಸಲಹೆಗಾರರಾಗಿರುವಂತ, ಕ್ರಿಯಾಶೀಲವಾದಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತ, ಜನಮಾನಸದಲ್ಲಿ ಉಳಿದಿರುವಂತ ನಮ್ಮ ಎಸ್ ಪಿ ದಿನೇಶ್ ಸರ್ ಅವರಿಗೆ ಸಂಪೂರ್ಣವಾದಂತ ಬೆಂಬಲವನ್ನ ಕೊಡ್ತಾರೆ.